ಹಾಗೆ ಇಷ್ಟೊತ್ತವರೆಗೆ ಹೇಳಿದೆ, ನಮ್ಮೂರಲ್ಲಿ ಅಂದರೆ 10 ವರ್ಷ ನಾವು ಕೂಡಿ ಕಲ್ತಿದ್ದೀವಿ. ಅಗಲಿದ ಮೇಲೆ ಅವಾಗೆಲ್ಲ ಸಾಮಾಜಿಕ ಜಾಲತಾಣ ಗೊತ್ತಿದ್ದಿಲ್ಲ, ಮೊಬೈಲ್ ಇದ್ದಿದ್ದಿಲ್ಲ. ಅಂದರೆ ನೌಕರಿಗಾಗಿ ಬಂದಂಥವ್ರು ಇವರ ತಂದೆಯವರು ಮಂಡಲ ಪಂಚಾಯತಿಯ ಕಾರ್ಯದರ್ಶಿಯಾಗಿ ಬಂದಂಥವ್ರು. ನಾವು ಇವತ್ತು ಬಿಟ್ಟಿದ್ರೆ ಸಿಗ್ತಿದ್ದಿಲ್ಲ. ಯಾಕಂದ್ರೆ ಏನಪ್ಪ ನೌಕರಸ್ಥ ಮಕ್ಕಳು ಟ್ರಾನ್ಸ್ಫರ್ ಅಂದ್ರೆ ವರ್ಗಾವಣೆ ಆಗಿ ಹೋದ್ರೆ ಮುಗಿದು ಹೋಯ್ತು ಅಂತೇಳಿ ನಾವು ತಿಳ್ಕೊಂಡಿದ್ವಿ. ಏನೋ ನಮ್ಮ ಋಣಾನುಬಂಧ 10 ವರ್ಷ ಕೂಡಿ ಕಲಿತಿ ನಲಿದವರು. ಹೀಗಾಗಿ ಅಳಿಯ ಮಾವ ನೀವು ಹೇಳ್ತಿದ್ರಲ್ಲ, ಈಚೆ ಕಡೆ ಬನ್ನಿ ಸರ್, ಈಚೆ ಕಡೆ ಬರ್ರಿ. ಹಿಂಗಾಗಿ ಕೂಡಿ ದುಡಿಯುವ ಗೆಳೆಯರಂತೇಳಿ ಪಾಠ ಇತ್ತು. ಒಂದನೇ ಅಳಿಯ ಇವ್ರ ಹಳೆಯವರು, ಇವ್ರ ಮಾವರು. ಹಿಂಗಾಗಿ ಎರಡು ಎತ್ತುಗಳು ನಮಗೆ ಸಿಕ್ಕು, ಅಂದ್ರೆ ಅದ್ಭುತ ಪ್ರತಿಭೆಗಳು ಸಿಕ್ಕು. ಒಬ್ರು ಗುರುವಿನಲ್ಲಿ ಕಲಿತು ಒಬ್ಬ ವಿದ್ಯಾರ್ಥಿಯಾಗಿ ಮತ್ತೆ ಮರಳಿ ಗುರುವಾದವರು ಬಾಗಲಕೋಟೆ ಜಿಲ್ಲೆಯ ಕಲಾದಿಗೆಯಲ್ಲಿ ಇವತ್ತು ಕೂಡ ಕೆರಕಲಮಟ್ಟಿಯಲ್ಲಿ ಈ ಇತಿಹಾಸ ಪ್ರಸಿದ್ಧವಾದಂಥ ಕೆರಕಲಮಟ್ಟಿ ವಾಡೆ ನೀವು ಕೇಳಿರ್ಬೋದು. ಅಲ್ಲಿ ಇವರು ಶಿಕ್ಷಣ ವೃತ್ತಿಯನ್ನ ಮಾಡ್ತಾ ಇದ್ದಾರೆ, ಮಾಂತೇಶ್ ಕೊನ್ನೂರ್ ಅಂತೇಳಿ. ಹೀಗಾಗಿ ಅವರ ಮಾವರಾಗಿ ವಕೀಲರಾಗಿ ಎರಡು ಎತ್ತುಗಳು ಇವತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಹೆಸರು ಮಾಡ್ತಾ ಇದೆ. ಹೀಗಾಗಿ ಈಗಾಗಲೇ ಅವರು ವಕೀಲ ವೃತ್ತಿಯನ್ನು ಮಾಡುತ್ತಾ, ಅಂದ್ರೆ ಈ ಸರ್ವೆ ಮುಳುಗಡೆ ಆದಂತ ಪ್ರದೇಶಗಳಿಗೆ ನ್ಯಾಯ ಒದಗಿಸ್ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬ ರೈತನಿಗೆ ಇಂತಿಷ್ಟು ಜಮೀನಿಗೆ ಬೆಲೆ, ಮಾರುಕಟ್ಟೆ ಬೆಲೆ, ಇಂದಿನ ಮಾರುಕಟ್ಟೆ ಬೆಲೆಯನ್ನ ಪ್ರೆಸೆಂಟ್ ಎಷ್ಟು ಬೆಲೆ ಇದೆ ಅನ್ನೋದು ಆ ನ್ಯಾಯವನ್ನು ಒದಗಿಸ್ಕೊಡ್ತಾರೆ. ನೀವು ಯಾರಾದರೂ ಬಾಗಲಕೋಟೆಯಲ್ಲಿದ್ದರೆ, ಸುತ್ತಮುತ್ತ ಮುಳುಗಡೆ ಪ್ರದೇಶದವರಿದ್ರೆ ದಯವಿಟ್ಟು ನಮ್ಮ ಕಲ್ಲನಗೌಡ ಸರ್ ಗೌಡರ್ ಅಂತೇಳಿ ಅವರ ನಮ್ಮ ಸ್ನೇಹಿತರು, ನಿಮ್ಗೇನಾದರೂ ಈ ಭೂಮಿಗಳ ಕಳ್ಕೊಂಡಿದ್ರೆ, ಮುಳುಗಡೆ ಆಗಿದ್ರೆ ಅಥವಾ ಇನ್ನಿತರ ಏನಾದರೂ ನಿಮ್ಮ ನ್ಯಾಯಗಳು ಏನಿದ್ರೆ ದಯವಿಟ್ಟು ಇವರಲ್ಲಿ ಕೇಳ್ಕೊಳ್ಳಿ. ಈ ವಿಡಿಯೋ ನೀವು ಕೆಳಗಡೆ ಕಮೆಂಟ್ ಮಾಡಿದ್ರೆ ಅವರ ನಂಬರ್ ನಾವು ಕಳಿಸ್ತೀವಿ. ಸುಖ ಸುಮ್ಮನೆ ನೀವು ಕರೆ ಮಾಡಿ ತೊಂದರೆ ಕೊಡ್ಲಿಕ್ಕೆ ಹೋಗಬೇಡಿ. ಹೀಗಾಗಿ ವಕೀಲ ವೃತ್ತಿಯನ್ನು ಮಾಡುತ್ತಾ ನಮ್ಮ ಸ್ನೇಹಿತರು ಇವತ್ತು ಸಿಕ್ಕೊಂಡಿದ್ದಾರೆ. 30 ವರ್ಷದ ಗ್ಯಾಪ್ ಅಂದ್ರೆ ಅಂತರದಿಂದ ಮತ್ತೆ ಸಿಕ್ಕಿ ಋಣಾನುಬಂಧನು. ಹಿಂಗಾಗಿ ಅದಕ್ಕೆಲ್ಲ ಯಾರು ಕಾರಣ ಅನ್ನೋದು ನಾವು ನಿಮ್ ಮತ್ತೆ ಪರಿಚಯ ಮಾಡಿಸ್ತೀನಿ. ಸರ್ ಬನ್ನಿ, ಈಚೆ ಕಡೆ ಬರ್ರಿ.
ಬಾ ಸುರೇಶ್.
ನಮಸ್ಕಾರ.
ಇವರು ನಮ್ಮ ಆತ್ಮೀಯ ಸ್ನೇಹಿತರು, ಕೂಡಿ ಕಲಿತವರು. ಅದು ಯಾವುದೋ ಒಂದು ಪಾಠ ಇತ್ತರ, ಎತ್ತುಗಳೆರಡು ಕೂಡಿ ದುಡಿಯುವ ಗೆಳೆಯರಂತೇಳಿ. ಆ ಪಾಠದಿಂದ ನಮ್ಮ ಜೀವನ ಆರಂಭ ಆಗಿದ್ರು. ಕಡು ಬಡತನ, ಎಷ್ಟು ಬಡತನ ಅಂದ್ರೆ ಆಗಲೇ ಒಬ್ರು ಹೇಳಿದ್ವಿ ಇಲ್ಲಿ, ಊಟಕ್ಕೆ ನಮಗೆಲ್ಲ ಅಷ್ಟು ತೊಂದರೆ ಇರುವಂತ ಆ ಸನ್ನಿವೇಶ ನಮಗೆಲ್ಲ ಇನ್ನೂ ಅದಾವ. ಯಾಕಂದ್ರೆ ನೋಡಿವಿ, ಕಟಿ ರೊಟ್ಟಿ ಬದನೆಕಾಯಿ ಪಲ್ಯ ಅಂದ್ರ ಅದು ಯಾರು ನೋಡಂಗಿಲ್ಲ. ಆ ತರ ಕಣ್ಣಿಗೆ ನಮ್ ಕರ್ರಗ ಅಂದ್ರೆ ಕಪ್ಪು ಬ್ಲ್ಯಾಕ್ ಟೈಪ್ ಅಂತ ಪಲ್ಯ ಇವತ್ತು ಯಾರು ತಿನ್ನಲ್ಲ. ಅಂಥದ್ದೆಲ್ಲ ನಾವು ಕಣ್ಣಲ್ಲಿ ನೋಡಿದೀವಿ, ತಿಂದಿದ್ದೀವಿ, ಅವ್ರ ಜೊತೆ ಸವಿ ಉಂಡಿವಿ. ಯಾಕಂದ್ರ ಕಷ್ಟ ಏನೈತೆ ಅನ್ನೋದು ನಮಗೆಲ್ಲ ಗೊತ್ತೈತಿ, ಈಗಿನವ್ರಿಗೆ ಏನು ಗೊತ್ತಿಲ್ಲ. ಹಿಂಗಾಗಿ 4, 5, ಹೀಗಾಗಿ 6ನೇ ಎಲ್ಲ 10ನೇ ಕ್ಲಾಸ್ವರೆಗೆ ನಾವು ಕೂಡಿ ಕಲ್ತಿದ್ದೀವಿ.
ಇವರು 8ನೇ ತರಗತಿ ಬರುವಾಗ ಇವರ ಒಂದು ಕಲ್ಪನೆ ಏನಿತ್ತಂದ್ರೆ, ನಾನು ಯಾವುದೇ ಕಾಪಿ ನಕಲು ಮಾಡದೆ ಬರೆಯಬೇಕು ಅಂತೇಳಿ. ಅಲ್ಲಿಂದ ಚಾಲಾಗಿದ್ದು 10ನೇ ತರಗತಿ ಯಾವುದೇ ನಕಲು ಮಾಡದೆ, ನೋ ಕಾಪಿ, ಯಾವುದೇ ವಿಷಯವನ್ನ ಕಾಪಿ ಮಾಡದೆ ಬರುವಂತ ನನ್ನ ಗೆಳೆಯ ಇವತ್ತು ಮುಂದೆ ಡಿಪ್ಲೊಮಾನ ಆಯ್ಕೆ ಮಾಡ್ಕೊಂಡ್ರು. ಯಾಕಪ್ಪ ಇಷ್ಟೆಲ್ಲ ದೊಡ್ಡ, ಯಾಕಂದ್ರೆ ನಮ್ಗ ಇಂಗ್ಲೀಷ್ ಅಂದ್ರೆ ಗೊತ್ತಿದ್ದಿಲ್ಲ ಅಂತದ. 82 ಇಂದ 90 ಬ್ಯಾಚ್ನಲ್ಲಿ ಯಾವುದೇ ಕಾಪಿ ಇಲ್ಲ ಬರೆದಂತ ವಿದ್ಯಾರ್ಥಿ ಯಾರಿದ್ರೆ ಬಿಜಾಪುರ ಜಿಲ್ಲೆಯಲ್ಲಿ ನಮ್ಮ ಶಿವಪ್ಪ ತೇರದಾಳ ಅಂತೇಳಿ. ಹೀಗಾಗಿ ಮುಂದೆ ಅವರ ಜೀವನ ಡಿಪ್ಲೊಮನ್ನ ಆಯ್ಕೆ ಮಾಡ್ಕೊಂಡ್ರು. ನಾವೆಲ್ಲ ನಗ್ತಾ ಇದ್ವಿ, ಏನಪ್ಪ ಹೆಂಗ್ ಅಭ್ಯಾಸ ಮಾಡ್ತಾನೆ, ಎಲ್ಲ ವಿಷಯಗಳು ಇಂಗ್ಲೀಷು ಎಲ್ಲ ಟಫ್ ಆಗತ್ತಾವ, ಕಠಿಣ ಆಗತ್ತಾವ ಅಂತೇಳಿ. ಹಿಂಗಾಗಿ ಅದನ್ನ ಡಿಪ್ಲೊಮನ್ನ ರ್ಯಾಂಕ್ ಬತ್ತಲ್ ಸೆಕೆಂಡ್ ರ್ಯಾಂಕ್ ಬಿಜಾಪುರಕ್ಕೆ ಸೆಕೆಂಡ್ ಜಿಲ್ಲೆಗೆ ಎರಡನೇ ರ್ಯಾಂಕ್ ಅನ್ನ ಗಳಿಸಿ ಮುಂದೆ ಅವರು 3 ವರ್ಷ 3 ವರ್ಷ ಸೆಕೆಂಡ್ ರ್ಯಾಂಕ್ ನೋಡಿ ಕಾಲೇಜ್ಗೆ ಒಂದು
ಸೆಕೆಂಡ್ ಡಿಸ್ಟ್ರಿಕ್ಟ್. 3 ವರ್ಷ. 3 ವರ್ಷ. ಸೆಕೆಂಡ್ ರ್ಯಾಂಕ್ ಕಾಲೇಜ್ಗೆ. ನನ್ನ ರೂಮೇಟ್ ಫಸ್ಟ್ ರ್ಯಾಂಕು, ನಾನು ಸೆಕೆಂಡ್ ರ್ಯಾಂಕ್.
ಸೆಕೆಂಡ್ ರ್ಯಾಂಕ್ ಮಾಡಿ ಮುಂದೆ ಅವ್ರು ಏನ್ ಮಾಡಿದ್ರು, ನಮಗೆ ಕಲಿಸಿದಂತ ದಾತ್ರಿ ಸರ್ ಅಂತ ನಾವು ಕರಿತೀವಿ.
ಮುದುಕ ಅದ ಮಟ್ಟೆ ಅವ ಹುಡುಗ. ತಾತೆ.
ದಾತೆ ಅಂದ್ರೆ PK sir ಅಂತ ನಾವು ಕರಿತಿದ್ವಿ.
PK Vaddar sir.
ಅವರಿಂದ ವಡ್ಡರ್ ಸರ್ ಅಂತ ಕರಿತಿದ್ವಿ. ಅದನ್ನ ಅವರು ದಾತ್ರಿ ಅಂತೇಳಿ ಮಾಡ್ಕೊಂಡ್ರು, ದಾತೆ ಅಂತೇಳಿ. ಅವರ ಮತ್ತೆ ಅವ್ರಿಗೆ ಸಂಪರ್ಕ ಮಾಡಿದ್ರು ನಮ್ಮ ಶಿವಪ್ಪ ತೇರದಾಳ್ ಅವರು. ಸರ್, ನಾನು ಹೊರದೇಶದಲ್ಲಿ ಒಂದ್ಸಲ ದುಡಿದು ಬರ್ತೀನಿ, ಅಲ್ಲಿ ಒಂದು ಏನಾರು ಒಂದು ಹೆಜ್ಜೆ ಗುರುತು ತಮ್ಮ ಇಂಪ್ರೆಸ್ ಒತ್ಬೇಕಂತೇಳಿ ಏನ್ ಮಾಡಿದ್ರು, ದುಬೈಗೆ ಪಯಣ ಬೆಳೆಸಿದ್ರು. ಅವಾಗೆಲ್ಲ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ. ಅಂತ ಸಂದರ್ಭದಲ್ಲಿ ನಮ್ಮ PK Vaddar sir ಅವರು ಆರ್ಥಿಕ ಸಹಾಯ ಮಾಡಿ ದುಬೈ ಹೊರದೇಶಕ್ಕೆ ಪ್ರಥಮ ನಮ್ಮ ಗ್ರೂಪ್ನಲ್ಲಿ ಹೋದವರು ಇವರು ಒಬ್ಬರೇ. ಮುಂದೆ ಅಲ್ಲ ಅವರು
ಇಲ್ಲ ಇಲ್ಲ ಇಲ್ಲ, ನಾನು ಸೌದಿ ಅರೇಬಿಯಾದಾಗ ಹೋಗಿದ್ದು ನಮ್ಮ school ಗ್ರೂಪ್ನಲ್ಲಿ ಅಷ್ಟೇ ಅಲ್ಲ, ನನ್ನ ಡಿಪ್ಲೊಮಾದಲ್ಲಿನೇ ನಾನೇ ಫಸ್ಟ್ ಫಾರಿನ್ಗೆ ಹೋಗಿದ್ದು.
ನಾ ಫಸ್ಟ್
ಹೊರದೇಶ ಸೌದಿ ಅರೇಬಿಯಾಕ್ಕೆ.
ಹಿಂಗಾಗಿ ಹೊರದೇಶಿಗೆ ಹೋಗಿದ್ದು. ಅಲ್ಲಿಂದ ಬಂದು ಮುಂದೆ ಪುನಾದಲ್ಲಿ ತಮ್ಮ ಇಂಜಿನಿಯರಿಂಗ್ ವೃತ್ತಿಯನ್ನು ಮಾಡ್ತಾರೆ. ಹಲವಾರು ಕಂಪನಿಗಳನ್ನ ಬದಲಾವಣೆ ಮಾಡ್ಕೋತಾ ಚೇಂಜ್ ಮಾಡುತ್ತಾ ಇವತ್ತು ಗುಜರಾತ್ ರಾಜ್ಯದ ನಾವೆಲ್ಲ ನೋಡ್ತೀವಿ ರಾಜ್ಕೋಟು ಏನು ರಾಕೆಟ್ ಉಡಾವಣೆ ಮಾಡ್ತಾರೆ.
ರಾಜ್ಕೋಟ್.
ಗಾಂಧೀಜಿ ಹುಟ್ಟಿದಂತ ಸ್ಥಳದಲ್ಲಿ ಇವತ್ತು ಪೋರ್ ಬಂದ ಹೋಗಿ ಬಂದಿದ್ದಾರೆ ಅಂತದ್ ಮಾಡಿದ್ದಾರೆ.
ಪೋರ್ಬಂದರ್ಗೆ ಹೋಗಿ ಬಂದಲ್ರಿ.
ಇದಕ್ಕೆಲ್ಲ ನಮ್ಮ ಟೀಮಿಗೆ ಇವೆಲ್ಲ ಟಿ ಶರ್ಟ್ಗಳನ್ನ ಕೊಡುಗೆಯಾಗಿ ಇದಕ್ಕೆಲ್ಲ ಮ್ಯಾನೇಜ್ಮೆಂಟ್ ಮಾಡುತ್ತಿರುವಂತ ಶಿವಪ್ಪ ಅವ್ರದೇ.
ಬರೇ ಮ್ಯಾನೇಜ್ಮೆಂಟ್ ಮಾಡಿ ದುಡ್ಡು ಎಲ್ಲ ಅವ್ರದೇ, ಅವ್ರ ಕೋಆರ್ಡಿನೇಷನ್ ಕೊಟ್ಟನೆ ಅಷ್ಟೇ ನಾನು.
ಆದ್ರೆ ಇದೇ ತರ ಇರ್ಬೇಕು ಅನ್ನೋ ಕಲ್ಪನೆಯನ್ನ ಕೊಟ್ಟಂತವ್ರು. ಹೀಗಾಗಿ ರಾಜ್ಕೋಟದಿಂದ ನಿಡೋನಿಗೆ, ಅಂದ್ರೆ ನಿಡೋನಿಂದ ಹಳ್ಳಿಯಿಂದ ದಿಲ್ಲಿವರೆಗೆ ಕಾನ್ಸೆಪ್ಟ್ ನಮ್ದಿದು.
ಎಸ್.
ಅಂದ್ರೆ ಯಾವ ತರ ಹೆಜ್ಜೆಯನ್ನು ಇಟ್ಕೋತು ಎಲ್ಲಿ ಹೋದ್ರು ಅನ್ನೋದು ತಿಳಿಸುವಂತ ಒಂದು ಸಣ್ಣ ಪ್ರಯತ್ನ.
ಇವತ್ತು ಕೇವಲ ರಾಜ್ಕೋಟು ಪುನಾದಲ್ಲಿ, ಮತ್ತೆ ನೀವು ಕನ್ನಡದ ಪುನಃ ಕನ್ನಡರ ಬಳಗ ಒಂದು ಸ್ಥಾಪನೆ ಮಾಡಿದ್ರಿ.
ಆಯ್ತ್ರಿ.
ಹಾ
Nidoni ಸಿಟಿಜನ್ ಗ್ರೂಪ್ನು ಅದ, ಬಿಜಾಪುರ ಸಿಟಿಜನ್ ಗ್ರೂಪ್ ಅದ, ಕನ್ನಡಿಗರ ಸಂಘ ಪುಣೆ ಅದ, ಇನ್ನು ರಾಜ್ಕೋಟದ ಗ್ರೂಪ್ ಒಂದು ಮಾಡಾಮ ಇದನ್ನ.
ಹಾ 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 ಹಾ
ಮತ್ತ ನಮ್ದು ನನ್ನ ಬಿಸ್ನೆಸ್ ಗ್ರೂಪ್ ಒಂದು ಅದ.
ಹಾ. ಅಂದ್ರೆ ಇಲ್ಲಿ ಮಹಾರಾಷ್ಟ್ರ ರಾಜ್ಯದಲ್ಲಿ ಯಾರ್ಯಾರು ಕನ್ನಡಿಗರು ಎಲ್ಲಿ ದುಡ್ಲಿಕ್ಕೆ ಬಂದಿದ್ದಾರೆ, ನೌಕರಿಗಾಗಿ ಬಂದಿದ್ದಾರೆ, ಶಿಕ್ಷಣಕ್ಕಾಗಿ ಯಾರ್ಯಾರು ಬಂದಿದ್ದಾರೆ, ಪುಣೆಯ ಕನ್ನಡಿಗರು ಅಂತೇಳಿ ಅವರೊಂದು ಗ್ರೂಪ್ ಮಾಡಿದ್ದಾರೆ. ನೀವು ಕೂಡ ಯಾರಾದ್ರೂ ಪುನಃ ಸುತ್ತಮುತ್ತ ಮಹಾರಾಷ್ಟ್ರದವ್ರು ಯಾರೇ ಪ್ರತಿಯೊಬ್ಬರು ಇಲ್ಲಿ ಇವರಿಗೆ ಸಂಪರ್ಕ ಮಾಡಿ, ಆ ನಂಬರ್ಗಳನ್ನು ನಿಮ್ಗೆ ಕಳಿಸ್ತೀನಿ. ಹೀಗಾಗಿ ಇವತ್ತು NP ಅಂದ್ರೆ Nidoni ಪ್ರಾಡಕ್ಟ್ ಅಂತೇಳಿ ಒಂದು ಸಣ್ಣ ಉಪ್ಪು ಹಿಡ್ಕೊಂಡು ಅಥವಾ ಮನೆಯಲ್ಲಿ ಬೇಕಾಗುವಂಥ ಸಾಮಗ್ರಿ ಹಿಡ್ಕೊಂಡು, ಮಸಾಲೆ ಸಾಮಗ್ರಿ ಹಿಡ್ಕೊಂಡು ಅಪ್ ಟು ಹೈ ಬಜೆಟ್ ಇರುವಂಥ ನಿಮ್ಮ ಫ್ಯಾಕ್ಟ್ರಿಗಳನ್ನು ಮ್ಯಾನುಫ್ಯಾಕ್ಚರ್ಗೆ ನಿಮ್ಗೆ ಏನು ಬೇಕಾಗಿದ್ರೆ ಮಾಸ್ ಪ್ರೊಡಕ್ಷನ್ವರೆಗೆ ಒಂದು ಸೂಜಿ ಹಿಡ್ಕೊಂಡು ಮಾಸ್ ಪ್ರೊಡಕ್ಷನ್ವರೆಗೆ ಬೇಕಾಗುವಂಥ ಇಂಡಸ್ಟ್ರಿಯಲ್ ಮಟೀರಿಯಲ್ಗಳು ನಿಮ್ಗೆ ಏನಾದ್ರು ಬೇಕಾಗಿದ್ರೆ, ಬಲ್ಕ್ ಆರ್ಡರ್ ಬೇಕಾಗಿದ್ರೆ ಖಂಡಿತವಾಗಿ ಇವ್ರು ಕೊಡ್ತಾರೆ. ಒಂದು ಹ್ಯಾಂಡ್ ಗ್ಲೌಸ್ ಹಿಡ್ಕೊಂಡು ದೊಡ್ಡ ದೊಡ್ಡ ಮಷಿನ್ ಅವರಿಗೆ ಎಲ್ಲ ಮಾಹಿತಿ ಇರುವಂಥ ನಮ್ಮ ಶಿವಪ್ಪ ತೇರದಾಳ್ ಅವರು ಇವತ್ತು ನಿಡೋಣಿಂದ ಪುಣೆಗೆ, ಪುಣೆಯಿಂದ ರಾಜ್ಕೋಟ್ ಅವರಿಗೆ ಒಂದು ದೊಡ್ಡ ಉನ್ನತ ಹುದ್ದೆಯಲ್ಲಿ ಸ್ಥಾನ ಅಲಂಕರಿಸ್ತಾರೆ.
ನಂದು ನೌಕರಿನೂ ನಡೆದದ, ಪ್ಲಸ್ ಬಿಸ್ನೆಸ್ ನಡೆದದ, ಎರಡೂ ನಾ ಪ್ಯಾರಲಲ್ ಮಾಡ್ತಾ ಇದ್ದೀನಿ.
ಎರಡು ಏನು ಮಾಡ್ತಾ ಇದ್ದೀನಿ.
ಅದರಿಂದ.
ಒಳ್ಳೇದಾಗಲಿ. ಇನ್ನಷ್ಟು ಇಡೀ ನಮ್ಮ ಕರ್ನಾಟಕ, ಮಹಾರಾಷ್ಟ್ರ, ನಮ್ಮ ಇಡೀ ದೇಶಕ್ಕೆ ನಿಮ್ಮ ಹೆಸರು ಮೊಳಗ್ಲಿ ಅಂತ ಹೇಳ್ತೀನಿ. ಹಾಗೆ ನಮ್ಮೂರಿನ ಪ್ರಗತಿಪರ ರೈತರು, ಹೀಗಾಗಿ ಕೃಷಿಯನ್ನ ನಂಬಿ ಬದುಕ್ತಾ ಇದ್ದಾರೆ. ನಾವು ಕೂಡ ಕೃಷಿಕರೇ, ಹಿಂಗಾಗಿ ಅವರು ನಾವು ಕೂಡ ನಾವು ಊರಲ್ಲಿ ಇರ್ತೀವಿ. ಭಾಳ ಹೇಳೋದೇನು ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಹೀಗಾಗಿ ಎತ್ತುಗಳನ್ನ ಮಾಡುತ್ತಾ ಕೃಷಿ ಮಾಡುತ್ತಾ ನಾವೆಲ್ಲ ಸಾಗ್ತಾ ಇದ್ವಿ. ಹಾಗೆ ಇನ್ನೊಬ್ಬರು ನಮ್ಮ ಸ್ನೇಹಿತರು ಅಪ್ಪಾರಾಯ್ ಕುಂಬಾರ ಅಂತೇಳಿ ನಮ್ಮ ಇಡೀ ಸ್ನೇಹಿತರಲ್ಲೇ ಅತಿ ಹೆಚ್ಚಿನ ಎಕರೆಗೆ ದ್ರಾಕ್ಷಿಯನ್ನ ಮಾಡಿ 10 ಎಕರೆ ದ್ರಾಕ್ಷಿಯನ್ನ ಬೆಳೆಸಿ ಯಶಸ್ವಿ ಪ್ರಗತಿಪರ ರೈತ ಆಗಿದ್ದಾರೆ. ಯಾಕಂದ್ರೆ 10 ಎಕರೆ ದ್ರಾಕ್ಷಿ ಮಾಡೋದು ಬಹಳ ಕಷ್ಟದ ವಿಷಯ. 1 ಎಕರೆ ಮೇಂಟೈನ್ ಮಾಡೋದಾಗಲ್ಲ. ಈ ತರ ಒಂದು ರೋಗ ಬಿತ್ತಂದ್ರ ಆ ಕಡೆ ಬಿದ್ದಿರ್ತೈತಿ. ಹಿಂಗಾಗಿ ಅದನ್ನೆಲ್ಲ ನಿರ್ವಹಣೆ ಮಾಡುತ್ತಾ ನಮ್ಮ ಜೊತೆ ಇವತ್ತೆಲ್ಲ ಕೂಡಿದೀವಿ. ಹಿಂಗಾಗಿ ಅವ್ರಿಗೂ ಕೂಡ ಕೃಷಿಯಲ್ಲಿ ಇನ್ನಷ್ಟು ದರ ಹೆಚ್ಚಿಗೆ ಸಿಗಲಿ, ಯಾವುದೂ ರೋಗ ಬಡಿಯಲ್ಲಂಗ ದ್ರಾಕ್ಷಿ ಬರ್ಲಿ ಅಂತೇಳಿ ನಮ್ಮ ಪರವಾಗಿ ನಮ್ಮ ಟೀಮ್ ಪ್ರಕಾರ ಅವ್ರಿಗೆ ಕೇಳ್ಕೊತಾ ಇದ್ವಿ. ಇವರು ಕೂಡ ನಮ್ಮ ಸ್ನೇಹಿತರು ಹನುಮಂತ್ ಚೆನ್ನಪ್ಪ ಇಟಾಪೋಳ ಅಂತೇಳಿ. ನಮ್ಮ ಶಿಕ್ಷಣವನ್ನ SLC ಅವರಿಗೆ ಮುಗಿಸಿ ಮುಂದಿನ ಶಿಕ್ಷಣವನ್ನ ಎಲ್ಲಿ ಮಾಡಿದ್ರಿ ಸರ್? SLC ಮುಗಿದ್ಮೇಲೆ
Bijapur Chikkapu college PUC.
PUC ನಂತರ ನೀವು ಶಿಕ್ಷಣವನ್ನ ಕಲಿತು ನೌಕರಿಯನ್ನ ಸರ್ಕಾರಿ ಶಿಕ್ಷಕರಾಗಿ ವೃತ್ತಿಯನ್ನ ನಿರ್ವಹಿಸ್ತಾ ಇದ್ದಾರೆ. ತಾವು ಮೊದಲಾಗಿ ಗುಲ್ಬರ್ಗಾದಲ್ಲಿ ಅವರ ಶಿಕ್ಷಣ ಸೇವೆಯನ್ನು ಸಲ್ಲಿಸಿ ಮತ್ತೆ ಈ ಬಿಜಾಪುರ ಜಿಲ್ಲೆ ಆದ್ಮೇಲೆ ಈಗ ಬಾಗಲಕೋಟೆ ಜಿಲ್ಲೆಯಲ್ಲಿ ಕೂಡ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಅವರ ಜೀವನ ಇನ್ನಷ್ಟು ಉತ್ತುಂಗಕ್ಕೆ ಇರಲಿ, ಎಲ್ಲ ಮಕ್ಕಳಿಗೂ ಮಾದರಿ ಶಿಕ್ಷಕರಾಗಲಿ ಅಂತ ಹೇಳ್ತಾ ನಮಗೂ ಕೂಡ ಧನ್ಯವಾದ ಸರ್. ನಮಸ್ಕಾರ.
ನಮಸ್ಕಾರ. ಇಲ್ಲಿಯವರೆಗೆ ಎಲ್ಲ ಗೆಳೆಯರನ್ನು ಕೂಡಿಸಿ ಒಂದು ಗುಂಪು ಚರ್ಚೆ ಮಾಡಿ ಎಲ್ಲರನ್ನು ಒಂದು ಹತ್ತಿರದಲ್ಲಿ ತಂದು ಎಲ್ಲರ ಒಂದು ಅನುತನುಗಳನ್ನು ಹಂಚಿಕೊಂಡು ಖುಷಿಯಿಂದ ಖುಷಿಯಿಂದ ಈ ಜಾತ್ರೆಯಲ್ಲಿ ಭಾಗವಹಿಸಿ ಅದು ಕಾರಣೀಕರ್ತರಾದಂಥ ತಮಗೂ ಕೂಡ
ಎರಡು ಕೆಲಸ ಮಿಸ್ ಆದ ನಮ್ಗೆ ಇವತ್ತು. ಖೋಖೋ ಇದು ಅದು ಚರ್ಬಂಡಿ.
ಅದ ಬಂದ್ ಮಾಡಿ.